ನಮಸ್ಕಾರ, ನಾನು ವೈದ್ಯ Samarth P Rao, Ayurvedic physician, Amrutha Ayurvedic centre ಬಸವನಗುಡಿಯಲ್ಲಿ practice ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಈ ವಾಂತಿ ವೇಗ ಬಂದಾಗ ನಾವು ಏನೇನು ಆಹಾರ ಸೇವನೆ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಒಂದು ಒಳ್ಳೆ ಫ್ರೂಟ್ ಬೌಲ್ ರೆಸಿಪಿ ಹೇಳ್ಕೊಡ್ತೀನಿ. ನೀವು ಜಸ್ಟ್ ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮ್ಮ ಪ್ರೆಗ್ನೆನ್ಸಿ ಮಾಸಾನುಮಾಸಿಕ ನಡೀತಾ ಇದೆ, ಆದರೆ ಏನು ಮಾಡೋದಂದರೆ ವಾಂತಿ ವೇಗ ತುಂಬ ಇದೆ. ಇದಕ್ಕೆ ಒಳ್ಳೆ ಒಂದು ಪರಿಹಾರ, ಒಂದು ಫ್ರೂಟ್ ಸ್ಯಾಲಡ್ ಪರಿಹಾರ ಹೇಳ್ಕೊಡ್ತೀನಿ. ಇದೇನು ಅಂದರೆ, ಒಂದು ಸ್ವಲ್ಪ ದಾಳಿಂಬ್ರೆ ಹಣ್ಣು ತಗೊಳ್ಳಿ ಒಂದು ಬೌಲಲ್ಲಿ, ಅದಕ್ಕೆ ಒಂದಿಷ್ಟು ಮಾವಿನ ಹಣ್ಣು ತುರಿದು ಹಾಕಿ, ಅದಕ್ಕೆ ಒಂದಿಷ್ಟು ಒಣದ್ರಾಕ್ಷಿ ಹಾಕಿ, ಅದಕ್ಕೆ ಒಂದಿಷ್ಟು ಕೊಬ್ಬರಿನ ತುರಿದು ಹಾಕಿ, ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ, ಅದಕ್ಕೆ ಒಂಚೂರು ಬೆಲ್ಲ ಹಾಕಿ, ಒಂದು ಸ್ವಲ್ಪ ಧನಿಯಾ ತಗೊಂಡು ಮೇಲೆ ಹಾಕಿ ಇದನ್ನು ತಿನ್ನಿ. ಉಪ್ಪು ಹಾಕಬೇಡಿ, ಮಸಾಲ ಹಾಕಬೇಡಿ. ಇದು ತಿಂದರೆ ಒಳ್ಳೆ ಫ್ರೂಟ್ ಸ್ಯಾಲಡು, ವಾಂತಿ ವೇಗ ಕೂಡ ತುಂಬ ಕಮ್ಮಿ ಆಗತ್ತೆ. ನೋಡಿ, ಈ ಫ್ರೂಟ್ ಸ್ಯಾಲಡಲ್ಲಿ ಆಯುರ್ವೇದದಲ್ಲಿ ಹೇಳಿರೋದು ಪಥ್ಯಗಳೆಲ್ಲ ಒಟ್ಟಿಗೆ ಕೂಡಿ ಬಂದಿದೆ. ಆಯುರ್ವೇದದಲ್ಲಿ ಒಂದಿಷ್ಟು ಐಟಮ್ಸ್ ಲಿಸ್ಟ್ ಹೇಳುತ್ತೆ, ಇದು ಏನೇನು ಸೇವನೆ ಮಾಡೋದ್ರಿಂದ ಈ ವಾಂತಿ ವೇಗ ಕಮ್ಮಿ ಆಗತ್ತೆ ಅಂತ. ಫಸ್ಟ್ ಅರ್ಥ ಮಾಡ್ಕೊಬೇಕಾಗಿದ್ದು ವಾಂತಿ ವೇಗ ಯಾತಕ್ಕೆ ಬರುತ್ತೆ ಅಂತ. ಇದು ಒಂದು ದೇಹದ್ದು ನ್ಯಾಚುರಲ್ ಒಂದು ಪ್ರೋಸೆಸ್ಸು. ನಾವೇನೋ ಸರಿಯಾಗಿಲ್ಲದೆ ಇರೋದು ತಿಂತೀವಿ, ಅಥವಾ ಬೇರೆ ಏನೋ ಕಾಯಿಲೆ ಆಗಿರುತ್ತೆ, ಅದಕ್ಕೆ ದೇಹ ಅದನ್ನು ಹೊರಗೆ ಹಾಕೋದಕ್ಕೆ ಮಾಡುತ್ತೆ. ಆದರೆ ಇದೇ ಆಯುರ್ವೇದದಲ್ಲಿ ಪಂಚಕರ್ಮದಲ್ಲಿ ಒಂದು ವಮನ ಅಂತ ಕರಿತೀವಿ. ಅದು ನಾವು ಔಷಧಿ ಕೊಟ್ಟು ನಿಮಗೆ ವಾಂತಿ ಮಾಡಿಸೋದಕ್ಕೆ ವಮನ ಅಂತ ಕರಿತೀವಿ. ಅದಾಗದೆ ದೇಹ ವಾಂತಿ ಮಾಡಿಸೋ ಸಿಚುಯೇಷನ್ಗೆ ನಾವು ಛರ್ದಿ ಅಂತ ಕರಿತೀವಿ. ಛರ್ದಿ ಅಂತ ಕಾಯಿಲೆ ಪೇಷಂಟ್ಗೆ, ಇವಾಗ ಎಕ್ಸಾಂಪಲ್ ಯಾವುದೋ ವಯಸ್ಸಾಗಿರೋರೊಬ್ರು ಇದ್ದಾರೆ, ಅವರು ಕ್ಯಾನ್ಸರ್ ಮೆಡಿಕೇಶನ್ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಅದರಲ್ಲಿ ಅವರಿಗೆ ನಾಸ್ಯ, ಊಟ ಮಾಡದೇ ಇರೋದು ಇಷ್ಟ ಇಲ್ಲ, ಊಟ ಮಾಡಿದ್ರೆ ವಾಂತಿ ಆಗೋದು ಸಿಂಪ್ಟಮ್ ಇದೆ. ಇಂಥ ಸಿಚುಯೇಷನಲ್ಲಿ ಏನೇನು ಆಹಾರ ತೊಗೊಬೇಕು ಅಂತ ಆಯುರ್ವೇದ ಹೇಳುತ್ತೆ. ಇಂಥವ್ರಿಗೆ ನೀವು ಜಾಸ್ತಿ ಈ ಪೊಮೊಗ್ರಾನೆಟ್ ಸೇವನೆ ಮಾಡೋಕ್ಕೆ ಕೊಡ್ಬೋದು, ಲಿಂಬೆಹಣ್ಣು ಸೇವನೆ ಮಾಡೋಕ್ಕೆ ಕೊಡ್ಬೋದು, ಲಿಂಬೆಹಣ್ಣು ವಾಸನೆ ತೊಗೊಳೋದು, ಲಿಂಬೆಹಣ್ಣು ಆಹಾರದಲ್ಲಿ ಹಾಕೋದು, ಜಾತಿ ಫಲ ನಟ್ಮೆಗ್ ಅಂತ ಕರಿತೀವಿ, ಅದನ್ನು ಕೂಡ ಒಂದು ಪಿಂಚು ನಾಲ್ಗೆಗೆ ಇಟ್ಕೊಳ್ಳೋದು, ಬೇವಿನ ಎಲೆ ತಿನ್ನೋದು ಕೂಡ ವಾಂತಿ ವೇಗ ಕಮ್ಮಿ ಮಾಡುತ್ತೆ. ಬೆಲ್ಲ ಸೇವನೆ ಮಾಡೋದು ಕೂಡ ಆಯುರ್ವೇದ ಹೇಳುತ್ತೆ. ಬೆಲ್ಲ ಸೇವನೆ ಮಾಡೋದ್ರಿಂದ ಈ ವಾಂತಿ ವೇಗ ಕೂಡ ಕಮ್ಮಿ ಆಗುತ್ತೆ ಅಂತ. ಸಕ್ಕರೆ ಅಲ್ಲ, ಬೆಲ್ಲ ಹೇಳ್ತಾ ಇರೋದು ನಾನು. ನೆಕ್ಸ್ಟು ಧನಿಯಾ. ಧನಿಯಾ ಆಹಾರದಲ್ಲಿ ಒಳ್ಳೆ ರುಚಿ ಕೊಡುತ್ತೆ. ಆ ಧನಿಯಾ ಅದು ಕೂಡ ಹಾಕಿ ಆಹಾರ ಸೇವನೆ ಮಾಡಿದ್ರೆ ಅದು ವಾಂತಿ ವೇಗನ ಸ್ವಲ್ಪ ಕಮ್ಮಿ ಮಾಡುತ್ತೆ. ತಿಂದಿದ್ದ ಆಹಾರ ಹೊಟ್ಟೆಲೆ ಕೂತ್ಕೊಳ್ಳುತ್ತೆ. ತೆಂಗಿಂದ ಎಲ್ಲ ಪದಾರ್ಥಗಳು, ತೆಂಗು ಎಣ್ಣೆ, ತೆಂಗು ಹಾಲು, ತೆಂಗಿನ ಕೊಬ್ಬರಿ, ತೆಂಗಿಂದು ಎಣ್ಣೆ, ಎಲ್ಲ ಐಟಮ್ಸು ಕೂಡ ವಾಂತಿ ವೇಗನ ಕಮ್ಮಿ ಮಾಡುತ್ತೆ. ಛರ್ದಿ ಅಂತ ಕಾಯಿಲೆಗೆ ಒಳ್ಳೆ ಪರಿಹಾರ. ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಅದನ್ನು ಜ್ಯೂಸ್ ಮಾಡ್ಕೊಬೋದು, ಅಥವಾ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯೋ ಮುರಬ್ಬಾನ ಏನೋ ಮಾಡಿಕೊಂಡು ಸೇವನೆ ಮಾಡಿ, ಅದು ಕೂಡ ಈ ಛರ್ದಿ ಅನ್ನೋದು ವೇಗ ಕಮ್ಮಿ ಮಾಡುತ್ತೆ. ಹಣ್ಣುಗಳಲ್ಲಿ ಮಾವಿನ ಹಣ್ಣು, ಈಗ ಮಾವಿನ ಹಣ್ಣು ಸೀಸನು, ಮಾವಿನ ಹಣ್ಣು ಸೇವನೆ ಮಾಡೋದು ಕೂಡ ತುಂಬ ಉಪಯೋಗಕಾರಿ. ಒಣದ್ರಾಕ್ಷಿ ಸೇವನೆ ಮಾಡೋದು ಕೂಡ ತುಂಬ ಲಾಲಾಸ್ರಾವ ಅಂದರೆ ಸಲೈವೇಷನ್ ಜಾಸ್ತಿಯಾಗಿ ಆ ವಾಮಿಟಿಂಗ್ ರಿಫ್ಲೆಕ್ಸ್ ಕಮ್ಮಿ ಆಗುತ್ತೆ. ಮತ್ತು ವಾಂತಿ ಮಾಡಿದಾಗ ತುಂಬ ಸುಸ್ತಾಗತ್ತೆ, ಕೆಲವು ಸಲ ಕಾನ್ಷಿಯಸ್ನೆಸ್ಸು ಹೊಟ್ಟೋಗ್ಬಿಡತ್ತೆ, ಯಾಕಂದರೆ ಅಷ್ಟು ವೇಗವಾಗಿ ಬರುತ್ತೆ ವಾಂತಿ. ಆ ಟೈಮಲ್ಲಿ ನೀರು ತೊಗೊಂಡು ಮುಖಕ್ಕೆ ಸ್ಪ್ಲಾಶ್ ಮಾಡ್ಕೊಳ್ಳೋದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಲರ್ಟ್ನೆಸ್ ಬರುತ್ತೆ, ಇಂದ್ರಿಯಗಳಿಗೆ ಶಕ್ತಿ ಬರುತ್ತೆ, ಹಾಗೂ ಒಂದು ಸ್ವಲ್ಪ ಸುಸ್ತು ಹೋಗುತ್ತೆ. ಸೊ ವಾಂತಿ ಮಾಡುವಾಗ, ವಾಂತಿ ವೇಗಗಳು ಬರೆದವಾಗ ಸ್ವಲ್ಪ ಆದಷ್ಟು ನೀರು ತೊಗೊಂಡು ಮುಖಕ್ಕೆ ನೀವು ಚಲ್ಕೊಬೇಕಾಗತ್ತೆ. ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಅದರಿಂದ ನಿಮಗೆ ಇಂದ್ರಿಯಗಳಿಗೆ ಶಕ್ತಿ ಬರುತ್ತೆ, ದೇಹಕ್ಕೆ ಶಕ್ತಿ ಬರುತ್ತೆ, ಅಲರ್ಟ್ನೆಸ್ ಅಂತ ಒಂದು ಬರುತ್ತೆ. ಈ ವಾಂತಿ ಪ್ರಿವೆನ್ಷನ್ ಮಾಡ್ಕೊಳ್ಳೋದಕ್ಕೆ ನಾನು ಒಳ್ಳೆ ಒಂದು ಫ್ರೂಟ್ ಬೌಲ್ ಹೇಳಿದೆ. ಈ ಗರ್ಭಿಣಿಯರಿಗೆಲ್ಲ ಸ್ವಲ್ಪ ಈ ವಾಂತಿ ವೇಗ ಬರೋದಕ್ಕೆ ತಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಫ್ರೂಟ್ ಬೌಲ್ ಹೇಳಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಬಗ್ಗೆ ಮಾತಾಡೋಣ, ಏನೇನು ತೊಗೊಬೇಕು ತೊಗೊಬಾರ್ದು ಅಂತ. ಅಲ್ಲಿವರೆಗೂ ನಮಸ್ಕಾರ.